ಅಧಿಕಾರ ನಶ್ವರ, ಕಾಂಗ್ರೆಸ್ ಸರ್ಕಾರದ ಸಾಧನೆಗಳು ಅಜಾಮರ. ಆದರೆ ಕೊನೆಗೆ ನಮ್ಗೇನೇ ಅಧಿಕಾರ ಇರಲಿ, ನಾವೇನೇ ಸಾಧನೆ ಮಾಡಿರ್ಲಿ, ಕೊನೆಗೆ ಮತದಾರನೇ ಈಶ್ವರ ಅಂತೇಳಿ ನಿಮಗೆ ಕೈ ಮುಗಿಲಿಕ್ಕೆ ನಾವೆಲ್ಲ ಇಲ್ಲಿಗೆ ಬಂದಿದ್ದೇವೆ. ಇವತ್ತು ತಾವೆಲ್ಲ ಒಂದು ಇತಿಹಾಸ ಪುಟಕ್ಕೆ ತಾವೆಲ್ಲ ಪಾತ್ರರಾಗಿದ್ದೀರಿ. ಮಹಾತ್ಮ ಗಾಂಧೀಜಿಯವರು ಸಂಡೂರನ್ನ ಸಂಡೂರನ್ನ ಕಾಶ್ಮೀರ್ ಅಂತೇಳಿ, ಕರ್ನಾಟಕದ ಕಾಶ್ಮೀರ್ ಅಂತೇಳಿ ಕರೆದಿದ್ರು. ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ನ ನಾಯಕತ್ವವನ್ನು ವಹಿಸಿ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟು ಈ ವರ್ಷ ನೂರು ವರ್ಷ ಆಗಿದೆ. ಆ ನೂರು ವರ್ಷದ ಹಿಂದೆ ಏನು ನಾವು ಅಧಿಕಾರವನ್ನ ನಮಗೆ ಹೋರಾಟ ಪ್ರಾರಂಭ ಮಾಡಿದ್ರು, ಇವತ್ತು ನೀವೆಲ್ಲ ಕಲ್ಯಾಣ ಕರ್ನಾಟಕದಲ್ಲಿದ್ದೀರಿ. ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರು ಈ ಬಾರಿ ಕಾಂಗ್ರೆಸ್ ಪಕ್ಷದ ಆ ಸ್ಥಾನದಲ್ಲಿ ಕೂತಿದ್ದಾರೆ. ಅವರ ಮಾರ್ಗದರ್ಶನದಂತೆ ನಾನು ಮುಖ್ಯಮಂತ್ರಿಗಳು ಇಬ್ಬರು ಸೇರಿ ಇವತ್ತು ಬಳ್ಳಾರಿ ಬೆಳಗಾಂನಲ್ಲಿ ಆ ನೂರು ವರ್ಷದ ಸಂಭ್ರಮವನ್ನು ಇಡೀ ವರ್ಷ ಪಕ್ಷ ಹಾಗೂ ಸರ್ಕಾರ ಎರಡೂ ಕೂಡ ಆಚರಣೆ ಮಾಡಲಿಕ್ಕೆ ನಾವೆಲ್ಲ ಕಾರ್ಯಕ್ರಮಗಳನ್ನು ರೂಪಿಸಿದ್ದೇವೆ. ನಾನು ತಮ್ಗೆಲ್ಲರೂ ಕೂಡ ಒಂದು ಆಹ್ವಾನವನ್ನು ಕೊಡ್ತಾ ಇದ್ದೇನೆ. ನನ್ನ ಸೋದರಿ ಅನ್ನಪೂರ್ಣರವರಿಗೆ ಮತವನ್ನು ಕೊಟ್ಟಂತಹ ಜನರಿಗೆ ಮತ್ತು ಬಳ್ಳಾರಿ ಮತ್ತು ವಿಜಯನಗರ ಸಾಮ್ರಾಜ್ಯದ ಎಲ್ಲ ನನ್ನ ಮತದಾರರು ಬಂಧುಗಳಿಗೆ ಇವತ್ತು ಕಾಂಗ್ರೆಸ್ನ ಭದ್ರಕೋಟೆ ಅಂತ ಹೇಳಿ ಮೊದಲಿಂದಲೂ ಕೂಡ ಕಷ್ಟಕಾಲದಲ್ಲಿ ಸೋನಿಯಾ ಗಾಂಧಿಯನ್ನು ಕೂಡ ಆಯ್ಕೆ ಮಾಡಿ ಈ ದೇಶದ ಭೀಮಾ ಕೂತ್ಕೊಳ್ಳಿ ಸ್ವಲ್ಪ. ಈ ದೇಶದ ಇತಿಹಾಸಕ್ಕೆ ಸೋನಿಯಾ ಗಾಂಧಿಯನ್ನು ಆಯ್ಕೆ ಮಾಡಿ ನೀವು ಈ ಒಂದು ಈ ಬಳ್ಳಾರಿಯ ಅಭಿವೃದ್ಧಿಗೆ ತಾವೆಲ್ಲ ನಾಂದಿ ಆಡಿದ್ದೀರಿ. ಇವತ್ತು ಕಾಂಗ್ರೆಸ್ ಪಕ್ಷದ ಭದ್ರಕೋಟೆ ಅಂತ ಹೆಸರನ್ನ ಪಡೆದು ನಮ್ಮೆಲ್ಲರಿಗೂ ಕೂಡ ಒಂದು ಹುರುಪು ಸಂತೋಷವನ್ನ ಇಡೀ ರಾಜ್ಯದ ಜನತೆಗೆ ಸಂದೇಶವನ್ನ ಕೊಟ್ಟಿದ್ದೀರಿ. ಇವತ್ತು ಬಳ್ಳಾರಿಯ ಈ ಸಂಡೂರು ತಾಲೂಕು ಒಂದು ಬಾರಿ ನಮ್ಮ ಈ ಹಿಂದೆ ಅಂತ ಒಂದು ಬಾರಿ ಆ ಸಂತೋಷ್ ಲಾಡ್ ಅವರು ಜನತಾದಳದಿಂದ ಗೆದ್ದಿದ್ದು ಬಿಟ್ರೆ, ಉಮಾಪತಿಯವರೊಬ್ಬರು ಗೆದ್ದಿದ್ದು ಬಿಟ್ರೆ, ಸತತವಾಗಿ ಹದಿಮೂರು ಭೂಪತಿ ಭೂಪತಿ ಅವರು ಗೆದ್ದಿದ್ದು ಬಿಟ್ರೆ, ಸತತವಾಗಿ ದಿವಂಗತ ಭೂಪತಿಯವರು ಬಿಟ್ರೆ, ಸತತವಾಗಿ ಎಲ್ಲ ಸಂದರ್ಭದಲ್ಲೂ ಕೂಡ ಘೋರ್ಪಡೆಯವರ ಆದಿಯಾಗಿ ಕೊನೆಗೆ ಅನ್ನಪೂರ್ಣರವರೆಗೂ ಕೂಡ ತಾವು ಸತತವಾಗಿ ಕಾಂಗ್ರೆಸ್ ಪಕ್ಷದ ಈ ಕೈ ಚಿಹ್ನೆಗೆ ಶಕ್ತಿಯನ್ನು ಕೊಟ್ಟು ಇವತ್ತು ಆಶೀರ್ವಾದವನ್ನು ಮಾಡಿದ್ದೀವಿ. ಇದು ಇತಿಹಾಸ. ನಾನು ನೂರ ಮೂವತ್ತಾರು ಸೀಟ್ ಗೆಲ್ತೀವಿ ಅಂತ ಹೇಳಿದಾಗ ನಗ್ತಾ ಇದ್ದೆ. ನೂರ ಮೂವತ್ತೈದು ಪ್ಲಸ್ ಪಾಂಡವಪುರ ಕ್ಷೇತ್ರ, ಅದು ನಮ್ಮ ಸೀಟು, ನಾವು ಅಲೈನ್ಸ್ ಮಾಡಿಕೊಂಡು ಒಂದು ಸೀಟ್ ಬಿಟ್ಕೊಂಡು ನೂರ ಮೂವತ್ತಾರು. ಈಗ ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ಮೂರು ಸೀಟ್ ಹೋಯಿತು. ತುಕಾರಾಮ್ರವರು, ಕುಮಾರಸ್ವಾಮಿಯವರು ಮತ್ತು ನಮ್ಮ ಮಾಜಿ ಮುಖ್ಯಮಂತ್ರಿ, ಇಬ್ಬರು ಮಾಜಿ ಮುಖ್ಯಮಂತ್ರಿಗಳು ಬಸವರಾಜ ಬೊಮ್ಮಾಯಿರವರು. ಈಗ ತೆರವಾದಂತ ಸೀಟ್ ಚುನಾವಣೆ ನಡೀತು. ಈ ನೂರ ಮೂವತ್ತೈದಿಂದ ನಾನು ಇಲ್ಲೇ ಬಂದು ಹೇಳಿದ್ದೆ, ಚುನಾವಣೆ ಮುಂದೆ ಕೇಳಿದ್ದೆ, ನೀವು ಮಾಧ್ಯಮದವರು ಬರ್ಕೊಳ್ಳಿ, ನೀವು ಬರ್ಕೊಳ್ಳಿ, ನೂರ ಮೂವತ್ತೆಂಟು ಸೀಟು ನಮ್ಮ ನಂಬರು ಅಂತ ಹೇಳಿ ನಾನು ನಿಮಗೆ ಹೇಳೋಗಿದ್ದೆ. ಇವತ್ತು ನೂರ ಮೂವತ್ತೆಂಟು ಸೀಟ್ಗೆ ಅನ್ನಪೂರ್ಣರವರು ಅನ್ನದ ಪೂರ್ಣ, ಸಿದ್ದರಾಮಯ್ಯನವರ ಅನ್ನ ಭಾಗ್ಯವನ್ನ ಕೊಡುವಂತ ಅನ್ನ ಪೂರ್ಣ ಇವತ್ತು ನೂರ ಮೂವತ್ತೆಂಟು ನಂಬರ್ ಮಾಡಿದ್ದಾರೆ. ನಮ್ಮ ಎಂ ಪಿ ಪ್ರಕಾಶ್ ಮಗಳು ನಮ್ಮ ಪಕ್ಷದ ರೆಬಲ್ ಕ್ಯಾಂಡಿಡೇಟ್. ಆಮೇಲೆ ಅಲ್ಲಿ ಪುಟ್ಟಸ್ವಾಮಿ ಗೌಡರು, ಎಲ್ಲಿ ಗೌರಿಬಿದನೂರು ರೆಬಲ್ ಕ್ಯಾಂಡಿಡೇಟ್. ನೂರ ಮೂವತ್ತೆರಡು ಎರಡು ಸೇರಿದ್ರೆ ಎಷ್ಟಾಯ್ತು? ನೂರ ನಲವತ್ತಾಯ್ತು. ಅದಾದ್ಮೇಲೆ ಬಿಜೆಪಿ ಕೆಲವು ಸ್ನೇಹಿತರಿದ್ದಾರೆ, ನಾನು ಹೆಸರು ಹೇಳಕ್ ಹೋಗುದಿಲ್ಲ, ಸ್ನೇಹಿತರಿದ್ದಾರೆ. ಅಲ್ಲದೆ ಇಷ್ಟು ಬಲ ಇರುವಂತಹ ನೂರ ನಲವತ್ತು ಪ್ಲಸ್ ಸೀಟ್ನ ದೇವೇಗೌಡರು ಏನ್ ಬಿಜೆಪಿಯವ್ರನ್ನ ಸೇರಿಸಿಕೊಂಡು ಕುಮಾರಸ್ವಾಮಿ ಅವರು ಆರು ತಿಂಗಳೊಳಗಡೆ ಈ ಸರ್ಕಾರನ ಕಿತ್ತಾಕ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸಾಧ್ಯನೇನ್ರಿ? ಸಾಧ್ಯನೇನ್ರಿ? ಸಾಧ್ಯ ಇಲ್ಲ.